ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಶುಕ್ರವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಶುಕ್ರವಾರ ಎಲ್ಲರಿಗೂ ಒಳ್ಳೇದು ಮಾಡಲಿ ನನ್ನ ಚಾಮುಂಡೇಶ್ವರಿ ತಾಯಿ, ನನ್ನ ಮುಳುಕಟ್ಟಮ್ಮನವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ನನ್ನ ಶತ್ರುಗಳಿಗೆ ಹೊಡೆಯುವಂಥ ಶಕ್ತಿ ನಮಗೆ ಕೊಟ್ಟಿದ್ದಾಳೆ ತಾಯಿ. ಇನ್ನೂ ಹೆಕ್ಕಿ ಹೆಕ್ಕಿ ಹುಕ್ಕಿ ಹುಕ್ಕಿ ಬಿಡದೆ ಹೊಡಿಲಿ. ಅವನು ಟೆರರಿಸ್ಟ್ ಆಗಿದ್ರೆ, ಭಯೋತ್ಪಾದಕನಾಗಿದ್ದರೆ, ಅವನು ಯಾವುದೇ ಧರ್ಮದವನಾಗಿದ್ದರೆ, ಅವನು ಏನೇ ಆಗಿದ್ರು, ಅವನು ಮನುಷ್ಯ ಆಗಿದ್ರೆ ಹೆಕ್ಕಿ ಹೆಕ್ಕಿ ಹುಕ್ಕಿ ಹುಕ್ಕಿ ಹೊಡಿಲಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ಪುಲ್ವಾಮಾ ಆಯಿತು. ಅದಕ್ಕೂ ಸಾವಿರಾರು ಆಪಾದನೆಗಳನ್ನ ಬಂತು. ಮೋದಿ ಅವರೇ ಮಾಡಿಸಿದ್ರು ಎಲೆಕ್ಷನ್ ಟೈಮಲ್ಲಿ. ಸೊ ಎಲೆಕ್ಷನ್ ಗೆಲ್ಲೋದಕ್ಕೋಸ್ಕರ ಅಂತ. ಸೋ ಕಾಲ್ಡ್ ಇವ್ನು ಅವನಲ್ಲಪ್ಪ, ನಮ್ಮ ಕರ್ನಾಟಕದ ಪಪ್ಪು ಸಂತೋಷ್ ಲಾಡು, ಅದನ್ನು ಹೇಳಿದಾಯಿತು. And then Priyank Kharge, and then Congress ಅವರ ಇಬ್ಬಂದಿತನ, ಸಿಂಬಳದ ನೊಣ ಆಗಿರ್ತಕ್ಕಂಥ ಕಾಂಗ್ರೆಸ್ ಅವ್ರ ಬಾಯಲ್ಲಿ ಅದೇ ಬರೋದು, ಸಿಂಬಳದ ನೊಣ ಕಾಂಗ್ರೆಸ್ ಪಕ್ಷ. ಈಗ ಹೊಸ ಹೆಸರು ಕೊಟ್ಟಿದ್ದೀನಿ, ಅದು ಇನ್ನೊಂದು ಎಪಿಸೋಡ್ ಮಾಡ್ತೀನಿ. ಸಿಂಬಳದ ನೊಣ ಅಂದರೆ ಏನು, ಯಾಕೆ ಕಾಂಗ್ರೆಸ್ಸು ಇಬ್ಬಂದಿತನ, ಅದೆಲ್ಲ ಒಂದು ಕಡೆ. ಸೊ ನಾನು ಈಗ ಪೆಹಲ್ಗಾಮ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ನಾನು ಎಲ್ಲನೂ ನೋಡಿ ಓದಿ ಎಲ್ಲ ಒಂದು ಪ್ರಿವ್ಯೂ ರಿವ್ಯೂ ಬೇರೆ ಬೇರೆಯವ್ರದ್ದು ಎಲ್ಲ ನೋಡಿ ನನಗೆ ಅನಿಸಿದ್ದು ಮತ್ತು ರಿಯಾಲಿಟಿಗೆ ಹತ್ರ ಇರ್ತದೆ ನಾನು ಏನೇ ಹೇಳಿದ್ರು. ಸೊ ಸ್ನೇಹಿತರೆ, ಪೆಹಲ್ಗಾಮ್ ಅದು ಬರೋದು ಜಮ್ಮು ಕಾಶ್ಮೀರದ ಒಂದು ಭಾಗ. ಸೊ ಅದು ಗುಡ್ಡಗಾಡು ಪ್ರದೇಶದಲ್ಲಿ ಬರುತ್ತೆ. ಅಲ್ಲಿ ನೀವು ಟ್ರಕ್ಕಿಂಗ್ ಥರ, ಅಂದರೆ ಯಾರು ನಮ್ಮ ಮಡಿಕೇರಿ ಸೈಡಲ್ಲಿ ಕೋಟೆ ಬೆಟ್ಟ, ಕೋತಿ ಬೆಟ್ಟ, ತಡೆಯಣ್ಣಮಾಲು, ಸ್ವಲ್ಪ ಮಟ್ಟಿಗೆ ಚಲಿವಾರ ಫಾಲ್ಸು, ಅದಾದ ನಂತರದಲ್ಲಿ ಇದು ಮಂಡಲ್ಪಟ್ಟಿ, ಈ ರೀತಿ. ಅಂದರೆ ಇದಕ್ಕಿಂತನೂ ಸ್ಟೀಪ್ ಇರುತ್ತೆ ಅದು. ನಾನು ಅಂದರೆ ನೆಟ್ಟಲ್ಲೆಲ್ಲ ನೋಡಿ ಅದೆಲ್ಲ ತಿಳ್ಕೊಂಡಿರೋದು. ಅಂದರೆ ಈಗ ಒಬ್ಬರು ನಡೀತಾ ಇರ್ಬೇಕಾದ್ರೆ ಜಾಸ್ತಿ ಜನ ಹೋಗೋಕ್ಕಾಗಲ್ಲ, ಒಂದೊಂದು ಕಡೆ ನಾವೇ ನಿಲ್ಲಬೇಕು, ಅವರು ಹೋಗಬೇಕು, ಈ ರೀತಿ. ಬಟ್ ಇಲ್ಲೆಲ್ಲನೂ ಅದೇ ರೀತಿ ಸ್ಟೀಪ್ ಇದೆ. ಉದಾಹರಣೆಗೆ ತಡೆಯಣ್ಣಮಾಲ್ ಈ ಥರ ಎಲ್ಲ. ಸೊ ಅಲ್ಲೂ ಯಾರೂ ಕೂಡ ಇರಲ್ಲ ಸೆಕ್ಯೂರಿಟಿ. ಬಟ್ ಈಗ ಜನಗಳಿಗೆ ಈ ರೀತಿ ಒಂದು ಏನು ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ, ಅಲ್ಲಿ ಪೊಲೀಸವ್ರು ಇರಬೇಕಾಯಿತು. ಅಫ್ಕೋರ್ಸ್ ನಾನು ಒಪ್ಕೊಳ್ತೀನಿ, ಆಯಿತು, ಸೆಂಟ್ರಲ್ ಅವ್ರು ಮಾಡಿಲ್ಲ ಅಥವಾ ಅದು ಬಿದ್ದಿಲ್ಲ ಅಥವಾ ತುಂಬ ಇದಿರೋದ್ರಿಂದ ಸೊ ಏನು ಬೇಕಾಗಿಲ್ಲ ಅಂತಲೇ ಇರ್ಬೋದು, ಅಥವಾ ಮುಂಜಾಗ್ರತಾ ಕ್ರಮ ತಗೊಂಡಿಲ್ಲ ಸೆಂಟ್ರಲ್ ಗೌರ್ಮೆಂಟವರು. ಒಮರ್ ಅಬ್ದುಲ್ಲಾ ಏನು ಮಾಡ್ತಾ ಇದ್ದ? ಆಯಿತು, ಸೆಂಟ್ರಲ್ ಪೂರ್ತಿ ಸೆಂಟ್ರಲ್ಲೇ ನಡೆಸ್ತಾ ಇರ್ಬೋದು. ಸಮ ಓಮರ್ ಅಬ್ದುಲ್ಲಂಗೆ ಗೊತ್ತಿರುತ್ತಲ್ವಾ? ಓಮರ್ ಅಬ್ದುಲ್ಲಾ ಯಾರಪ್ಪ ಅಂದರೆ ಜಮ್ಮು ಕಾಶ್ಮೀರದ CM. ಈ ಬಾರಿ ಎಲೆಕ್ಷನ್ ನಡೆದು ಸೋಕಾಳ್ ನಮ್ಮ ಸುಪ್ರೀಂ ಕೋರ್ಟ್ ಅವರು ಏನೋ ಅಲ್ಲಿ ಪ್ರಜಾಪ್ರಭುತ್ವನ ಇದು ಮಾಡಬೇಕು ಅದು ಇದು ಅಂತ ಹೇಳಿ ಅದೊಂದು ಅವಾಂತರ ಮಾಡಿದ್ರು ಫ್ರಮ್ my supreme court. ಇರಲಿ, ಪ್ರಜಾಪ್ರಭುತ್ವದಲ್ಲಿದ್ದೀವಿ, 21 ಜನ ಬರೆದಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ನಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ, ಎಲ್ಲವೂ ಓಕೆ. ಸೊ ಇರಲಿಲ್ಲ ಏನು ಅಂದರೆ ಇವ್ರದ್ದೇ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು. So that is the major ಕಾರಣ, ಅದು ಒಂದು ರೀಸನ್ನು. ಅದಾದ ನಂತರದಲ್ಲಿ ಈ ಘಟನೆ ಯಾಕೆ ಈಗಲೇ ನಡೀತು ಅಂತ ಹೇಳಿದ್ರೆ, ಕೆಲವರು ಹೇಳ್ತಾರೆ, ನಮ್ಮ ಯಾರೋ ಇವನು ಸಿದ್ದರಾಮಯ್ಯ ಅಲಿಯಾಸ್ ಕುಂಕುಮದ ರಾಮಯ್ಯನವ್ರು ಹೇಳ್ತಾರೆ ಏನಂತ, ಸೆಕ್ಯೂರಿಟಿ ಲ್ಯಾಪ್ಸು ಏನ್ರಿ ಮಾಡ್ತಾಯಿದ್ರು ಗುಪ್ತಚರ ಇಲಾಖೆ ಅದಂತಾರೆ. ಸೊ ಅದಾದ ನಂತರದಲ್ಲಿ ನಮ್ಮ ಕರ್ನಾಟಕದ ಪಪ್ಪುಗಳಾದ ಸಂತೋಷ್ ಲಾಡ್ ಆ್ಯಂಡ್ ಯಾರಪ್ಪ ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ, ಸೊ ಎಲೆಕ್ಷನ್ ಬಿಹಾರದಲ್ಲಿ ಬಂತು, ಸೊ ಅದಕ್ಕೆ ಅಟ್ಯಾಕ್ ಆಯಿತು ಅಂತ ಅವರು ಹೇಳ್ತಾರೆ. ಅಲ್ಲ ರೀ, ಜೀವಗಳನ್ನ ತೆಗೆದು ಇವ್ರು ಎಲೆಕ್ಷನ್ ಮಾಡಬೇಕಾ? ಅದು ಮೋದಿ ಅಂತವರು, ನಾನು ಹೇಳೋದು ಬೇರೆ ಯಾರು ಆಯಿತು ನಿಮ್ಮಪ್ಪ. ಇವ್ರಿಗೇನಾಗೋಗಿದೆ, ಜನ ಏನಕ್ಕೂ ಸೊಪ್ಪಾಗ್ತಾ ಇಲ್ಲ. ಒಂದು ಮೂರನೇ ಬಾರಿ ನಮ್ಮದು ಪ್ರಯಾಸದ ಗೆಲುವು ಇಲ್ಲ ಅಂತ ನಾವು ಹೇಳಲ್ಲ, ಆಯಿತು ಒಪ್ಕೊಳ್ತೀವಿ. ಹಂಗನ್ಬಿಟ್ಟು ಇವರು ಈ ಥರ ಎಲ್ಲ ಆಪಾದನೆಗಳು ಮಾಡಿದ್ದಾರೆ. ಸೊ ಇದು ಎರಡನೇ ಪಾಯಿಂಟು. ಇದು ನಮ್ಮ ದೇಶದಲ್ಲಿ ನಡೀತಾ ಇರೋದು. ಇನ್ನು ಕೆಲವರು ಹೇಳ್ತಾರೆ ಬೇಕು ಅಂತಲೇ ಮಾಡಿಸಿರೋದು, ಯಾರು ಅಲ್ಲಿ ಲೋಕಲೈಟ್ಸು ಅಥವಾ ಅಲ್ಲಿ ಸಪೋರ್ಟ್ ಕೊಟ್ಟು ಅಲ್ಲಿರೋರೇ ಕೊಟ್ಟು. ಯಾಕೆಂದರೆ ಅವ್ರು ಅಲ್ಲಿರೋರು ಇವತ್ತಿಗೂ ನಾವು ಈ ಪಾಕಿಸ್ತಾನಕ್ಕೆ ಸೇರ್ತೀವಿ ಹೊರತು ಹಿಂದೂಸ್ತಾನಕ್ಕೆ ಸೇರಲ್ಲ ಅನ್ನೋ ಒಂದು ಮನೋಭಾವನೆಯಲ್ಲಿ ಇದ್ದಾರೆ. ಸೊ ಇಷ್ಟೆಲ್ಲದರ ನಡುವೆ ಫೈನಲಿ ನಾನು ಹೇಳೋದೇನಪ್ಪ ಅಂತ ಅಂದರೆ, ಸೆಕ್ಯೂರಿಟಿ ಲ್ಯಾಪ್ಸ್ ಒಂದು ನಿಜ. ಎರಡನೇದೇನೋ ಏನಾಯಿತು ಅಂದರೆ, ಈ ವಕ್ಫ್ ಬೋರ್ಡ್ ಏನು ಇದನ್ನು ತಂದರು ಮೋದಿಯವರು, ಆಮೇಲೆ ಏನೂ ಇವ್ರ ಕೈಲಿ ಮಾಡೋಕ್ಕಾಗಲಿಲ್ಲ. ಕಾಂಗ್ರೆಸ್ನ ನಮ್ದಂಥ ಮುಸಲ್ಮಾನ್ ಬಂಧುಗಳು ಅಲಿಯಾಸ್ ಶಾಂತಿ ಬಾಂಧವರು ಅಲಿಯಾಸ್ ನಮ್ಮ ದೇಶಕ್ಕೆ ಇವ್ರದ್ದು ಕೊಡುಗೆ ಇರ್ತಕ್ಕಂಥ ನಮ್ಮ ಭಯ್ಯಗಳು ಏನು ಮಾಡಿದ್ರು, ಸೊ ನಮಗೆ ಇನ್ನೂ ಉಳಿಗಾಲ ಇಲ್ಲ ಅಂತ ಹೇಳಿ ಇವ್ರಿವರಲ್ಲೇ ತೀರ್ಮಾನ ಮಾಡಿ ಇದನ್ನು ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಮಾಫಿಯಾ ಅಂತಲೇ ಹೇಳ್ಬೋದು. ಅಲ್ಲಿ ನಾವು ಸಪೋರ್ಟ್ ಮಾಡ್ತೀವಿ, ನೀವು ಇದು ಒಂದು ಸ್ವಲ್ಪ ಎದುರಕ್ಕೆ ಇದು ಮಾಡಿ ಅಂತ ಹೇಳಿ ಮಾಡಿಸಿದ್ದಾರೆ. ಸೊ ಅಜಿತ್ ದೋವಲ್ ಅವರು ಹೇಳಿದರು, ನೆಕ್ಸ್ಟ್ ಒಂದೇ ಒಂದು ಅದು ವಿಶ್ವಸಂಸ್ಥೆಗೆ ಹೇಳಿದರು, ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಟ್ಟಿದ್ದರು, ಅಮೇರಿಕಾಗ ಅವ್ರದ್ದು ಹೇಳಿದರು. Because America ದೊಡ್ಡಣ್ಣ ಬಿಡಿ, ಅವರಿಂದನೇ ಇಷ್ಟೆಲ್ಲ ಭಯೋತ್ಪಾದಕರ ಪಿತಾಮಹ ಅಂದರೆ ಅದು ಅಮೇರಿಕಾದವರೇ. ಎನಿ how ಇರಲಿ, ಅದೆಲ್ಲ ಒಂದೊಂದು ಒಂದೊಂದು ಎಪಿಸೋಡ್ ಮಾಡ್ತೀನಿ ಅಂದರೆ ಅದೇ ವಾರಗಟ್ಟಲೆ ಬೇಕಾಗುತ್ತೆ. ಸೊ ಇಲ್ಲಿ ಏನದು ಅವರು ಎಚ್ಚರಿಕೆ ಕೊಟ್ಟ ನಡುವೆನೂ ಇವರು ಇಲ್ಲಿ ಮಾಡಿಸಿದ್ದಾರೆ. ಒಂದು ವಕ್ಫ್ ಬೋರ್ಡಿಂದ ಇವ್ರಿಗೆ ಭಾಳ ಹಿನ್ನಡೆ ಆಯಿತು, ಕುದೀತಾ ಇದ್ರು, ಆಯಿತು ಕಾಂಗ್ರೆಸ್ ಅವ್ರನ್ನ ನಂಬ್ಕೊಂಡ್ರೆ ನಾವು ಇನ್ನೂ ಆಗಲ್ಲ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿದ್ರು. ಎರಡನೇದೇನಪ್ಪ ಅಂತ ಅಂದರೆ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮೋದಿ ಅವರು ಎಲ್ಲ ದೇಶಕ್ಕೂ ಹೋದಾಗ ವಕ್ಫ್ ಬೋರ್ಡ್ಗೆ ಸಪೋರ್ಟ್ ಸಿಕ್ತು. ಸೊ ಇದನ್ನು ಅವ್ರಿಗೆ ತಡ್ಕೊಳಕ್ಕಾಗದೆ ಇದೆಲ್ಲ, ಇದು ಒಂದು ರೀಸನ್ನು. ಅದಾದ ನಂತರದಲ್ಲಿ ಪಾಕಿಸ್ತಾನಲ್ಲಿ ಮಿಲ್ಟ್ರಿ ಮತ್ತು ಈಗಿರೋ ಪ್ರಧಾನಮಂತ್ರಿ, ಹೇಡಿ ಪ್ರಧಾನಮಂತ್ರಿ, ಹೇಡಿ ಮಿಲ್ಟ್ರಿ ಅವರು. ಸೊ ಅಲ್ಲಿ ಅವ್ರಿಗೆ ಒತ್ತಡ, ಅಂದರೆ ಇಂಟರ್ನಲ್ ವಾರು ಆ ಥರ ಎಲ್ಲ ಇರುತ್ತೆ. ಅವಾಗ ಬೇರೆಡೆಗೆ ಮಾಡಬೇಕು ಅಂದರೆ ವೆದರ್ ಪಾಕಿಸ್ತಾನ ಮಿಲ್ಟ್ರಿ ಅವರೇ ಮಾಡಿಸಿರ್ಬೋದು. ಯಾಕೆ ಮಾಡಿಸಿರ್ಬೋದು ಅಂದರೆ, ಒಬ್ಬ ಟೆರರಿಸ್ಟ್ ಹತ್ರ ಅವ್ರಿಗೆ ಹೋಗ್ಬಿಟ್ಟು ಇವರು ಗೌರವ ಕೊಡ್ತಾರೆ ಅಂದರೆ ಇದಕ್ಕಿಂತ ನೀಚತನದ ಪರಮಾವಧಿ ನಾವು ನೋಡೋದಕ್ಕಾಗಲ್ಲ. ಎರಡನೇದು, ಪ್ರಧಾನಮಂತ್ರಿನೇ ಯಾಕೆ ಮಾಡಿಸಿದಾನೆ ಅಂತ ಅಂದರೆ, ಅವನಿಗೆ international terrorist and international terrorist ಅಂದರೆ ಅದು ಜಿಹಾದಿ ಸಂಘಗಳು. ನಮ್ಮ ಪ್ರಕಾರ ಟೆರರಿಸ್ಟು, ಅವರ ಪ್ರಕಾರ ಈ ದೇಶದಲ್ಲಿ ಇಸ್ಲಾಮು ಉಳ್ಸೋದಕ್ಕೆ ಇವ್ರು ಬಿಟ್ಟರೆ ಇನ್ನೊಬ್ರಿಲ್ಲ ಅಂತ ಅವರು ಮಾಡಿಸಿರ್ಬೋದು. ಆ್ಯಂಡ್ then ಇವರು, ಇಷ್ಟು ಕಾರಣಗಳು. ಆಮೇಲೆ ಇವ್ರಿಗೆ ಅಭ್ಯಾಸ ಆಗೋಗಿದೆ 50 ವರ್ಷದಿಂದ, ಓ ಏನು ಮಾಡಲ್ಲ ಅವರು, ಏನು ಬಿಡಲ್ಲ. ಆಮೇಲೆ ಇವ್ರಿಗೆ ಬಂಡ ಧೈರ್ಯ, ಚೈನಾದವರು ನಮ್ಗೆ ಸಪೋರ್ಟಿಗೆ ಬರ್ತಾರೆ, ಅಮೆರಿಕಾದವರು ನಮ್ಗೆ ಇದು ಮಾಡ್ತಾರೆ. ಯಾಕೆಂದರೆ ಅಮೆರಿಕಾದವರು ಎಷ್ಟೋ ಫಂಡ್ ಕೊಡ್ತಾರೆ ಇವ್ರಿಗೆ. ಸೊ ಇಷ್ಟೆಲ್ಲದರ ನಡುವೆ ಇದು ಮೇಯ್ನ್ ರೀಸನ್ನು. ಅದು ಬಿಟ್ಬಿಟ್ಟು ನನಗೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಅವರು ಒಪ್ಕೊಂಡಿದ್ದಾರೆ, ನಾವು ಹೇಳಿದ್ದೀವಿ. ಬಟ್ ನನ್ನ ಪ್ರಕಾರ ಇಂಟೆಲಿಜೆನ್ಸ್ ಏನು ಫೇಲ್ಯೂರ್ ಅಲ್ಲ ಇದು. ಎಲ್ಲ ರೀತಿ ಮಾಹಿತಿಗಳು ಇರುತ್ತೆ. ಈಗ ಸಿದ್ದರಾಮಯ್ಯನ ಪ್ರೋಗ್ರಾಮಲ್ಲಿ ಬ್ಲ್ಯಾಕ್ ಇದನ್ನು ಮಾಡಿದ್ರು, ಬ್ಲ್ಯಾಕ್ ಫ್ಲಾಗ್ ಹಾಕಿದ್ರು, ನುಗ್ಗಕ್ಕೆ ಬಂದರು. ಅವು ಜನದ ಆಕ್ರೋಶ ಬಂದಾಗ ಆ ರೀತಿ ಆಗುತ್ತೆ ಅದು. ಇಲ್ಲಿ ಪಾಪ ಭಯೋತ್ಪಾದಕರು ತಮ್ಮ ಆಕ್ರೋಶನ ಮಾಡಿಸಿ ಮೋದಿಗೆ ಹೋಗಿ ಹೇಳು ಅಂತ ಹೇಳೋ ಅಂಥ ನೀಚ ಭಯೋತ್ಪಾದಕರು ಅವ್ರ ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ನಮ್ಗಳ ಜೊತೆ ಆಡಬೇಕು. ಇರಲಿ, ಅದಕ್ಕೆ ಈಗ ಹೆಕ್ಕಿ ಹೆಕ್ಕಿ ಉಕ್ಕಿ ಉಕ್ಕಿ ಹೊಡಿತಾ ಇದ್ದೀವಿ. ಸೊ ಪೆಹಲ್ಗಾಮ್ ಒಂದು ಫೈನಲ್ ಆಗಿ ಹೇಳಬೇಕು ಅಂದರೆ ಇದು ಭಯೋತ್ಪಾದಕರ ವಕ್ಫ್ ಬೋರ್ಡ್ ಎಫೆಕ್ಟು, then ಪಾಕಿಸ್ತಾನದ ಇಂಟರ್ನಲ್ ಇದರಿಂದ ಇದಾಗಿದೆ ಹೊರ್ತು ಮೋದಿಯವ್ರು ಮಾಡಿಸಿದ್ರು, ಇನ್ನೊಂದು ಮಾಡಿಸಿದ್ರು, ಸೆಕ್ಯೂರಿಟಿ ಲ್ಯಾಪ್ಸು, ಇನ್ನೊಂದು ಮತ್ತೊಂದು ಯಾವುದೂ ಅಲ್ಲ. ಸೊ ಇದಕ್ಕೆ ಪ್ರತೀಕಾರವಾಗಿ ನಾವು ತೀರಿಸೇ ತೀರಿಸ್ತೀವಿ. ಆದರೆ ಕಾಂಗ್ರೆಸ್ ಅವ್ರಿಗೆ ನೋವಾಗುತ್ತೆ, ಸಿಂಬಳದ ನೊಣ ಕಾಂಗ್ರೆಸ್ ಅವ್ರಿಗೆ ನೋವಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸಿಂಬಳದ ನೊಣ ಅವರು. ಆ ಇಬ್ಬಂದಿತನನ ಬಿಟ್ಟು ಬಂದರೆ ಏನೋ ಒಂದು ಸ್ವಲ್ಪ ತುಂಬ ಯೋಗ್ಯರು ಇದ್ದಾರೆ ರೀ ಕಾಂಗ್ರೆಸ್ಸಲ್ಲಿದ್ದರು. ಈ ಮಾಧವರಾವ್ ಸಿಂಧ್ಯಾ, ಸಚಿನ್ ಪೈಲಟ್ ತಂದೆ ರಾಜೇಶ್ ಪೈಲಟ್, ಡಾಕ್ಟರ್ ಮನಮೋಹನ್ ಸಿಂಗ್, ನಮ್ಮ ಕರ್ನಾಟಕದಲ್ಲಿ ತಗೊಂಡ್ರೆ ಯಾರು ವೀರೇಂದ್ರ ಪಾಟೀಲ್ರು, ಎಸ್.ಎಂ. ಕೃಷ್ಣ, ಹಿರಿಸಾವೆ ಅಣ್ಣಯ್ಯ, ಎಲ್ಲ ಇವ್ರದ್ದೆಲ್ಲ ಒಂದೊಂದು ಜಮಾನ, ತುಂಬ ಯೋಗ್ಯರು ಇವರೆಲ್ಲ. ಇವರು ಎಚ್.ಎಸ್. ನಂಜಪ್ಪನವರು, ಅದಾದ ನಂತರದಲ್ಲಿ ತುಂಬ ಯೋಗ್ಯರು ಇದ್ದರು ಕರ್ನಾಟಕದಲ್ಲೂ. ಸೊ ಇಷ್ಟೆಲ್ಲದರ ನಡುವೆ ಈಗ ಕಾಂಗ್ರೆಸ್ಸು ಒಂಥರ ಭಯೋತ್ಪಾದಕರನ್ನು ಪೋಷಿಸಿದಂಥ ಪಕ್ಷ ಅಂತ ಒಂದು ಹಣೆಪಟ್ಟಿ ಈಗ ಅವ್ರಿಗೆ ಬಂದಿದೆ. ಅದು ಏನು ಎತ್ತ ಗೊತ್ತಿಲ್ಲ. ಬಟ್ ಹೆಕ್ಕಿ ಹೆಕ್ಕಿ ಹೊಡೆಯೋದು, ಹಿಕ್ಕಿ ಹಿಕ್ಕಿ ಹೊಡೆಯೋದು, ಹುಡುಕಿ ಹುಡುಕಿ ಮಾಡೋದಂತೂ ಖಂಡಿತ ಖಂಡಿತ. ಸೊ ಸ್ನೇಹಿತರೆ, ನನ್ನ ಪ್ರಕಾರ ಪೆಹಲ್ಗಾಮ್ ರಿಪೋರ್ಟ್ ಇದು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.